ಮೇಡಮ್.
ನನ್ನ ಹೆಸರು ಉಷಾ ಅಂತ. ನಾನಿಲ್ಲಿ 15 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ಶಾಲೆ ಬಡವರ ಮಕ್ಕಳಿಗೋಸ್ಕರನೇ ಅಂತ ಶುರುವಾದಂಥ ಶಾಲೆ. ನಾವಿಲ್ಲಿ ಬಂದಾಗ 40 ಮಕ್ಕಳಿದ್ರು. ಸೊ ಟ್ರಸ್ಟಿಗಳ ಸಹಕಾರದಿಂದ, ಅಧ್ಯಕ್ಷರುಗಳ ಸಹಕಾರದಿಂದ ಈ 15 ವರ್ಷಕ್ಕೆ ಒಂದು 400ಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಅದು ಖುಷಿ ತರುವಂತಹ ವಿಷಯ. ಹಾಗೆಯೇ ಇದು ತುಂಬ ಇಂಪ್ರೂವ್ ಆಗೋಕ್ಕೆ ನಮಗೆ ಸಹಾಯ ಮಾಡಿದ್ದು ಅರವಿಂದ್ ರಾಘವನ್ ಸರು. ಸುಮಾರು 4 ವರ್ಷಗಳಿಂದನೂ ಅವರು ನಮ್ಮ ಶಾಲೆಗೆ ಸತತವಾಗಿ ಸಹಾಯ ಮಾಡ್ತಾನೆ ಬಂದಿದ್ದಾರೆ. ಮೊದಲನೇದಾಗಿ ಮಕ್ಕಳಿಗೆ ಶೌಚಾಲಯನ ಕಟ್ಟಿಸ್ಕೊಟ್ರು, ಗಂಡು ಮಕ್ಳಿಗೆ ಬೇರೆ ಹೆಣ್ಮಕ್ಳಿಗೆ ಬೇರೆ ಅಂತ ಹೇಳಿ. ಸೊ ಅದು ನಮ್ಗೆ ನಮ್ಮ ಶಾಲೆಗೆ ತುಂಬ ಉಪಯೋಗ ಆಯಿತು. ಹಾಗೆಯೇ ನಮ್ಮ ಶಾಲೆ ಕೊಠಡಿಗಳಿಗೆ ಫ್ಯಾನ್ ವ್ಯವಸ್ಥೆ ಮಾಡಿದ್ದಾರೆ, ಜೊತೆಗೆ ಸ್ಮಾರ್ಟ್ ಬೋರ್ಡ್ಗಳ ವ್ಯವಸ್ಥೆ ಮಾಡಿದ್ದಾರೆ, ಕಟ್ಟಡಗಳನ್ನು ಕೂಡ ಕಟ್ಟಿಸ್ಕೊಡ್ತಾ ಇದ್ದಾರೆ ಮತ್ತು ಎಲ್ಲ ಕಟ್ಟಡಗಳಿಗೂ ಬಣ್ಣ ಹೊಡೆಸ್ಕೊಟ್ಟಿದ್ದಾರೆ. ಅರವಿಂದ್ ರಾಘವನ್ ಸರು ನಮ್ಮ ಬಾಳಿಗೆ ಏನು ಬಡವರ ಮನೆಗೆ ಭಾಗ್ಯ ಬಂದಂಗಾಯ್ತು ನಮ್ಮ ಶಾಲೆಗೆ ಅವ್ರು ಬಂದಿದ್ದು. ಇನ್ನೂ ಸಹಾಯನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಶಾಲೆಯವರು ಮತ್ತು ನಮ್ಮ ಶಿಕ್ಷಕ ವೃಂದ ಎಲ್ಲರೂ ಕೂಡ ಅವರಿಗೆ ಯಾವಾಗಲೂ ಕೃತಜ್ಞತೆಯಿಂದ ಇರ್ತೀವಿ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೀನಿ.
ಎಲ್ಲೋ ಕಡೆ ಮೇಡಮ್, ಒಂದು 10 ಮಕ್ಕಳನ್ನೇ ಶಿಕ್ಷಕರು ಮಕ್ಕಳನ್ನ ಸಂಭಾಳಿಸೋಕ್ಕಾಗಲ್ಲ.
ಹೌದು.
ಅಂಥದ್ರಲ್ಲಿ ತಮ್ಮ ಮಾದರಿ ಶಾಲೆಯಲ್ಲಿ ಇಷ್ಟು ಶಿಕ್ಷಕರು 400 ಮಕ್ಕಳನ್ನ ಯಾವ ರೀತಿ ನಿಭಾಯಿಸಿ ಅವ್ರಿಗೆ ಉನ್ನತವಾದ ಶಿಕ್ಷಣ ಕೊಡ್ತಾ ಇದ್ದೀರಾ?
ಸರ್, ಇರುವಂತಹ ಸ್ಟಾಫ್ ಜೊತೆ, ಸಿಬ್ಬಂದಿ ಜೊತೆ ಟೀಚರ್ಸ್ಗಳನ್ನ ಎಕ್ಸ್ಟ್ರಾ ತಗೊಂಡಿದ್ದೀವಿ. ಅದಕ್ಕೂ ಕೂಡ ಅರವಿಂದ್ ರಾಘವನ್ ಸರ್ ಪ್ರತಿ ತಿಂಗಳು ನಮ್ಮ ಶಾಲೆಯಲ್ಲಿ ಕೊಡುತ್ತಿರುವಂತಹ ಸಂಬಳದ ಜೊತೆಗೆ ಅರವಿಂದ್ ರಾಘವನ್ ಸರ್ ಸಹ 2,000ವನ್ನ ಎಕ್ಸ್ಟ್ರಾವನ್ನ ಕೊಡ್ತಾ ಇದ್ದಾರೆ. ಸುಮಾರು ಒಂದು ಆರೇಳು ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಅವರು ಹೆಚ್ಚಿನ ಒಂದು ಅಮೌಂಟನ್ನು ಕೊಡ್ತಾ ಇದ್ದಾರೆ. ಮತ್ತೆ ಕಂಪ್ಯೂಟರ್ ಟೀಚರ್ನು ಕೂಡ ಅರವಿಂದ್ ರಾಘವನ್ ಸರ್.
ಈಗ ನಿಮ್ಮ ಟ್ರಸ್ಟಿಂದ ಕೂಡ ಅಮೌಂಟ್ ಅಲ್ದೇನೆ ಇವರೇ ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ.
ವೈಯಕ್ತಿಕವಾಗಿ ಅರವಿಂದ್ ರಾಘವನ್ ಸರ್ 2-2 ಸಾವಿರ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಆಯಾಗಳಿಗಿರ್ಬೋದು, ಶಿಕ್ಷಕಿಯರಿಗಿರ್ಬೋದು, ಮತ್ತೆ ಇತ್ತೀಚೆಗೆ ಕಂಪ್ಯೂಟರ್ ಶಿಕ್ಷಕಿಯನ್ನ ತಗೊಂಡ್ವಿ, ಅವ್ರಿಗೂ ಕೂಡ ಅರವಿಂದ್ ರಾಘವನ್ ಸರ್ ಸಹಾಯನ ಮಾಡ್ತಾ ಇದ್ದಾರೆ.
ಈಗ ಹೇಳೋದಾದ್ರೆ ಟ್ರಸ್ಟು ಮತ್ತು ರಾಘವನ್ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರಿಗೆ ನಮ್ಮ ಟ್ರಸ್ಟ್ಗೆ ನಾನು ನನ್ನ ಕೊನೆಯ ಅವಧಿಯವರೆಗೂ ಕೃತಜ್ಞತೆನ ಯಾವಾಗಲೂ ಚಿರಋಣಿಯಾಗಿರಬೇಕು. ಹಾಗೆ ಅರವಿಂದ್ ರಾಘವನ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಅವ್ರು ಬಂದ ಮೇಲೆ ಇನ್ನಷ್ಟು ನಮ್ಮ ಶಾಲೆ ಇಂಪ್ರೂವ್ ಆಯಿತು ಅಂತ ಹೇಳೋದನ್ನ ಇಷ್ಟಪಡ್ತೀನಿ. ಹಾಗೆ ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಕೂಡ ಅವರ ಸಹಕಾರ ಜೊತೆಗೆ ನಮ್ಮ ಮುಖ್ಯ ಶಿಕ್ಷಕರ ಸಹಕಾರ ನಮ್ಗಳಿಗೆ ತುಂಬ ಚೆನ್ನಾಗಿದೆ. ಸೊ ಇವರೆಲ್ಲ ಸಹಕಾರದಿಂದ ನಮ್ಮ ಶಾಲೆ ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ. ಹಾಗೆ ಅರವಿಂದ್ ರಾಘವನ್ ಸರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಾಲೆಗೆ ಸಹಾಯನ ಮಾಡಿ ನಮ್ಮ ಶಾಲೆನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಈ ಮೂಲಕ ಅರವಿಂದ್ ರಾಘವನ್ ನೋಡಿ, ನಮ್ಮ ಅರವಿಂದ್ ರಾಘವನ್ ಸರ್ ಅವ್ರ ಫೋಟೋ ಕೂಡ ನಮ್ಮ ಶಾಲೆಯಲ್ಲೇ ಇದೆ. ಸೊ ನಾವು ಇಟ್ಕೊಂಡಿದೀವಿ ಅವ್ರನ್ನ. ಪ್ರತಿದಿನ ನಾವು ಆಫೀಸ್ ರೂಮಿಗೆ ಬತ್ತು ಅಂದರೆ ಅರವಿಂದ್ ರಾಘವನ್ ಸರ್ಗೆ ನಮ್ಮ ಮನಸ್ಸಲ್ಲೇ ಒಂದು ಧನ್ಯವಾದನ ಹೇಳ್ತೀವಿ. ಓಕೆ, ನಮ್ಮ ಸರು ಸ್ವಲ್ಪ ಇನ್ನ ನಮ್ಮ ಶಾಲೆನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ನಮ್ಮ ಶಾಲೆಗೆ ಸಹಾಯನ ಮಾಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಅವ್ರಿಗೆ ನಮ್ಮ ಜೀವನ ಇರೋವರೆಗೂ ನಾವು ಅರವಿಂದ್ ರಾಘವನ್ ಸರ್ನಾಗ್ಲಿ ಅಥವಾ ಈ ನಮ್ಮ ಶಾಲೆಯನ್ನಾಗ್ಲಿ ನಾವು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಸರ್.
ಇದ್ರ ಜೊತೆಗೆ ತಮ್ಮ ನ.ಭದ್ರಯ್ಯ ಗ್ರಾಮೀಣ ವಿದ್ಯಾವರ್ಧಕ ಟ್ರಸ್ಟು ಅವ್ರು ಯಾವ ರೀತಿ ನಿಮ್ಗೆ ಸಹಕರಿಸ್ತಾ ಇದ್ದಾರೆ ಎಲ್ಲ?
ತುಂಬ ಸರ್, ತುಂಬಾನೇ. ಯಾಕಂದ್ರೆ ಅವರು ಕೋಪ ಬಂದಾಗ ಬೈತಾರೆ, ಅಪ್ಪನ ರೀತಿ ದಂಡಿಸ್ತಾರೆ. ನಾವು ಅವಾಗ ನಮ್ಮ ಸರ್ ಹಿಂಗೆ ಅಂದ್ಬಿಟ್ರಲ್ಲ ಅಂತ ಅನ್ಕೊಂಡ್ರು ಒಂದು ಕ್ಷಣ ಅದಿರುತ್ತೆ. ಅದು ಬಿಟ್ರೆ ನಮ್ಮ ಟ್ರಸ್ಟ್ನ ವತಿಯಿಂದ ನಮಗೆ ತುಂಬಾ ಉಪಯೋಗ ಆಗಿದೆ. ಅವರ ಮನೆ ಕೆಲಸಗಳನ್ನ ಬಿಟ್ಟು ಪ್ರತಿದಿನ ನಮ್ಮ ಶಾಲೆಗೆ ಬರ್ತಾರೆ ಸರ್. ಯಾರು ಬರಲ್ಲ ಆ ರೀತಿ. ಪ್ರತಿದಿನ ನಮ್ಮ ಶಾಲೆಗೆ ಬಂದು ಓಕೆ ಕ್ಲಾಸ್ ಮಾಡ್ತಾ ಇದ್ದಾರಾ, ಯಾಕೆ ಕ್ಲಾಸ್ ಮಾಡ್ತಾ ಇಲ್ಲ, ರಜಾ ಹಾಕಿದ್ರು ಕೂಡ ಯಾಕೆ ರಜಾ ಹಾಕ್ತಾ ಇದ್ದೀರಾ ನೀವು, ರೀಸನ್ ಇದ್ರೆ ರಜಾ ಹಾಕಿ, ಇಲ್ಲ ಅಂದ್ರೆ ಬೇಡ, ಇದನ್ನ ನೀವು ದೇವಾಲಯ ಅನ್ಕೊಳ್ಳಿ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಿಮ್ಮ ಮಕ್ಕಳೇ ದೇವರು, ಸೊ ಇವ್ರನ್ನ ನೀವು ಇಲ್ಲೇ ನೀವು ದೇವರನ್ನ ನೋಡಿ ಅಂತಾನೆ ಸರ್ ಹೇಳೋದು. ಸೊ ನಮಗೆ ತುಂಬಾ ಸಹಕಾರ ಮಾಡ್ತಿದ್ದಾರೆ. ಯಾಕಂದ್ರೆ ನಾವು 15 ವರ್ಷದಿಂದ ನಾವಿಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಏನಂತ ಅಂದ್ರೆ ಓಕೆ, ಕಷ್ಟದಲ್ಲಿ ಸ್ಪಂದಿಸ್ತಾ ಇದ್ದಾರೆ, ತುಂಬಾನೇ ಸ್ಪಂದಿಸ್ತಾ. ಈ ಕಷ್ಟ ಅಂದ್ರೆ ಒಬ್ಬ ವ್ಯಕ್ತಿ, ಈಗ ನನಗೇನೋ ಒಂದು ಕಷ್ಟ ಬತ್ತಂದ್ರೆ ಆಯ್ತಮ್ಮ, ಹಂಗಮ್ಮ, ಸರಿನಮ್ಮ, ಆಯ್ತು, ಈ ರೀತಿ ಮಾಡಮ್ಮ ಅಂತ ಹೇಳಿ ಸ್ಪಂದಿಸ್ತಾ ಇದ್ದಾರೆ ಸರ್.
ಇದ್ರ ಜೊತೆಗೆ ಪೋಷಕರು ಯಾವ ರೀತಿ ಸಹಕರಿಸ್ತಾ ಇದ್ದಾರೆ ನಿಮ್ಮನ್ನ?
ಪೋಷಕರ ಸಹಕಾರ ತುಂಬಾನೇ ಇದೆ. ನಾವೇನಾದ್ರೂ ಓಕೆ ನಮ್ದು ಇಂಪ್ರೂವ್ಮೆಂಟ್ ನಾವು ಕೇಳ್ತೀವಿ ಸರ್. ಪೇರೆಂಟ್ಸ್ ಮೀಟಿಂಗ್ ಮಾಡ್ತೀವಿ, ವರ್ಷಕ್ಕೆ 3 ಇಲ್ಲ 4 ಮಾಡಿರ್ತೀವಿ. ಅವ್ರನ್ನ ಕೇಳ್ತೀವಿ ಸಜೆಷನ್ನ. ಕೆಲವ್ರು ಪೇರೆಂಟ್ಸ್ ಏನೋ ಅಯ್ಯೋ ನಾವ್ ಏನಾದ್ರು ಅಂದ್ಬಿಟ್ರೆ ನಮ್ಮ ಮಕ್ಳಿಗೆ ಪನಿಷ್ ಮಾಡ್ತಾರೇನೋ ಅನ್ನೋ ಮನೋಭಾವನೆನೂ ಇದೆ. ಮೀಟಿಂಗಲ್ಲಿ ಬಂದಾಗ ನಮ್ಮ ಮುಖ್ಯ ಶಿಕ್ಷಕರು ಹೇಳ್ತಾರೆ, ನಾವು ಏನೂ ಆ ರೀತಿ ಮಾಡಲ್ಲ, ಸೊ ನಿಮ್ಮ ಒಂದು ಒಪಿನಿಯನ್ ಬೇಕು, ಓಪನ್ ಆಗಿ ಒಪಿನಿಯನ್ ಹಂಚ್ಕೊಳ್ಳಿ ಅಂದಾಗ ಅವ್ರ ಒಪಿನಿಯನ್ನ ಹೇಳಿದಾಗ ಎಲ್ಲ ಪೋಷಕರು 90% ಪಾಸಿಟಿವ್ ಆಗಿ ಹೇಳಿರ್ತಾರೆ. ಇನ್ 10% ನೆಗೆಟಿವ್ ಆಗಿ ಏನು ಹೇಳಿರ್ತಾರೆ ಅದನ್ನ ನಾವು ಚಾಲೆಂಜ್ ಆಗಿ ತಗೋತೀವಿ. ನಾವಾಗ್ಲಿ ಮುಖ್ಯ ಶಿಕ್ಷಕರಾಗ್ಲಿ ಎಲ್ಲಾರು ಏನ್ ಮಾಡ್ತೀವಿ, ಚಾಲೆಂಜಿಂಗ್ ಆಗಿ ತಗೊಂಡು ಅದನ್ನ ಫೇಸ್ ಮಾಡ್ತೀವಿ. ಓಕೆ, ಓ ಇದು ಸರಿ ಮಾಡಬೇಕು, ಇದು ಪೇರೆಂಟ್ಸ್ ಈ ರೀತಿ ಒಪಿನಿಯನ್ ಇದೆ, ಇದನ್ನ ಸರಿ ಮಾಡ್ಕೊಳ್ಳೋಣ ಅಂತೇಳಿ ಸರಿ ಮಾಡ್ಕೋತೀವಿ ಸರ್. ಅವರ ಸಹಕಾರನೂ ಕೂಡ ತುಂಬಾ ಇದೆ.